ಗೀತಾ ಮಹಾತ್ಮೆ. ಮನುಷ್ಯನ ಪ್ರತಿಯೊಂದು ಜನ್ಮವು ಅವನೊಳಗಿನ ಆತ್ಮವು ಪರಂಧಾಮವನ್ನು ಸೇರುವ ದಾರಿಯಲ್ಲಿರುವ ಒಂದೊಂದು ಮೆಟ್ಟಿಲುಗಳು. ಆ ಮೆಟ್ಟಿಲುಗಳನ್ನು ನಿರಾಯಾಸವಾಗಿ ದಾಟಿದಾಗಲೇ ಅವನಿಗೆ ಮೋಕ್ಷ. ಓರ್ವ ಶಿಲ್ಪಿಯು ಒಂದು ಶಿಲಾಮೂರ್ತಿಯ ನಿರ್ಮಾಣ ಕಾಲದಲ್ಲಿ ಸತತವಾಗಿ ಆ ಶಿಲೆಯ ಮೇಲೆ ಬಗೆ ಬಗೆಯಾದ ಪ್ರಹಾರಗಳನ್ನು ಮಾಡುತ್ತಾನೆ. ಉಳಿಯ ಪೆಟ್ಟು ತಿಂದು ತಿಂದು ಅಂತಿಮವಾಗಿ ಒಂದು ಸುಂದರ ವಿಗ್ರಹದ ರಚನೆಯಾಗುತ್ತದೆ. ಅದೇ ರೀತಿ ಹಲವಾರು ಜನ್ಮಗಳಲ್ಲಿ ಭಕ್ತನು ಪರಮಾತ್ಮನ ಪರೀಕ್ಷೆಗೆ ಗುರಿಯಾಗಿ ಬಗೆ ಬಗೆಯ ಹೊಡೆತಗಳನ್ನು ತಿಂದು ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾನೆ. ಎಷ್ಟೇ ನೋವನ್ನುಂಡರೂ ವ್ಯಕ್ತಿಯು ದೃಢ ಚಿತ್ತನಾಗಿದ್ದು ಭಗವದ್ಭಕ್ತಿಯಿಂದ ಮುಂದುವರಿದದ್ದೇ ಆದರೆ ಅಂತಿಮವಾಗಿ ಅವನಿಗೆ ಸದ್ಗತಿ ದೊರೆಯುವುದರಲ್ಲಿ ಸಂದೇಹವಿಲ್ಲ. ಭಗವಂತನು ಅಧ್ಯಾಯ 14ರ 20ನೇ ಶ್ಲೋಕದಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ.
ಗುಣಾನೇತಾನತೀತ್ಯತ್ರೀನ್ ದೇಹಿ ದೇಹ ಸಮುದ್ಭವಾನ್ ಜನ್ಮ ಮೃತ್ಯುಜರಾ ದುಃಖೈಃ ವಿಮುಕ್ತೋ ಮೃತಮಶ್ನುತೇ.
ದೇಹಕ್ಕೆ ಕಾರಣವಾಗಿರುವ, ದೇಹದಲ್ಲೇ ಹುಟ್ಟಿರುವ ಸತ್ವ, ರಜಸ್ಸು ಮತ್ತು ತಮಸ್ಸುಗಳೆಂಬ ತ್ರಿಗುಣಗಳನ್ನು ದಾಟಿ ದೇಹಿಯು ಮುಂದಕ್ಕೆ ಹೋದರೆ ದುಃಖ ದುಮ್ಮಾನಗಳಿಂದ ಕೂಡಿದ ಹುಟ್ಟು, ಸಾವು, ಮುಪ್ಪು ಇವುಗಳಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನು ಪಡೆಯುತ್ತಾನೆ. ತ್ರಿಗುಣಗಳನ್ನು ಗೆಲ್ಲುವುದು ಎಂದರೆ ಗುಣಾತೀತನಾಗುವುದು. ಗುಣಾತೀತನಾದವನಲ್ಲಿ ಜ್ಞಾನ, ಶಾಂತಿ, ನೆಮ್ಮದಿ, ಆನಂದ ನಿತ್ಯವೂ ಇರುತ್ತವೆ. ಸತ್ವಗುಣದ ಪ್ರಕಾಶ ಪ್ರವೃತ್ತಿಯು ಅವನ ಅಂತಃಕರಣದಲ್ಲಿ ಒಂದು ವೇಳೆ ತನ್ನಿಂದ ತಾನೇ ಪ್ರಾದುರ್ಭಾವವಾದರೂ ಅಥವಾ ಆಗದಿದ್ದರೂ ಅವನು ಸಮಸ್ಥಿತಿಯಲ್ಲಿಯೇ ಇರುತ್ತಾನೆ. ಅಲ್ಲದೆ ರಜೋಗುಣದಿಂದ ಪ್ರೇರಿತನಾದವನಲ್ಲಿರುವ ಕರ್ಮ ಮಾಡುವ ಆಸಕ್ತಿ, ಕಾಮನೆ, ಲೋಭ, ಪ್ರತಿಫಲಾಪೇಕ್ಷೆ ಮುಂತಾದ ಅಂಶಗಳು ಗುಣಾತೀತನಲ್ಲಿ ಇರುವುದಿಲ್ಲ ಹಾಗೂ ತಮೋಗುಣದ ಲಕ್ಷಣವಾದ ಮೋಹಕ್ಕೆ ಒಳಗಾಗುವುದಿಲ್ಲ. ಅಂದರೆ ಗುಣಾತೀತನಾದವನು ತ್ರಿಗುಣಗಳಾದ ಸತ್ವ, ರಜಸ್ಸು, ತಮಸ್ಸುಗಳನ್ನು ಮೀರಿರುತ್ತಾನೆ. ಹರಿ ಓಂ.